ಒಡಿಶಾದಲ್ಲಿ ತಾರಕಕ್ಕೇರ್ತಾ ಇದೆ ಹಿಂದಿನ ಮಿತ್ರ ಪಕ್ಷಗಳ ಜಂಗಿ ಕುಸ್ತಿ. ಪುರಿ ಜಗನ್ನಾಥನ ಹೆಸರಲ್ಲಿ ರಾಜಕಾರಣ ತಾರಕಕ್ಕೇರ್ತಾ ಇದೆ. ಅಲ್ಲಿ bjp ಮತ್ತು ಮೋದಿ ವಿರುದ್ಧವಾಗಿ ಸಿಎಂ ನವೀನ್ ಪಟ್ನಾಯಕ್ ಕಿಡಿಕಾರಿದ್ದಾರೆ. ಸಂಬೀತ್ ಪಾತ್ರ ವಿವಾದಾತ್ಮಕ ಹೇಳಿಕೆಗೆ ಮುಖ್ಯಮಂತ್ರಿ ಗರಂ ಆಗಿದ್ದಾರೆ ಕೂಡ. ಪುರಿ ಜಗನ್ನಾಥನೇ, ಪುರಿ ಜಗನ್ನಾಥ ಸ್ವಾಮಿಯೇ ನರೇಂದ್ರ ಮೋದಿಯವರ ಭಕ್ತ ಅಂತ ಕರೆದಿದ್ದ ಸಂಬೀತ್ ಪಾತ್ರ ಒಂದು ಕಡೆ ಹೇಳಿಕೆಯನ್ನು ಕೊಟ್ಟಿದ್ದರು. ಇದು ಬರೀ ಒಂದು ಹೇಳಿಕೆ ಅಲ್ಲ, ಇಡೀ ಸಮಸ್ತ ಒಡಿಶಾ ಜನತೆಗೆ ಮಾಡಿರುವಂತಹ ಅಪಮಾನ ಅಂತ ಹೇಳಿ ಮುಖ್ಯಮಂತ್ರಿ ಎಕ್ಸ್ ಖಾತೆಯಲ್ಲಿ ಬರ್ಕೊಂಡಿದ್ದಾರೆ ಮುಖ್ಯಮಂತ್ರಿ ನವೀನ್ ಪಟ್ನಾಯಕ್. ಈ ವಿಚಾರಕ್ಕೆ ತಿರುಗೇಟ್ ಕೂಡ ಕೊಟ್ಟಿದ್ದಾರೆ ಅವರು. congress ಮುಖಂಡರು ಕೂಡ bjp ನಾಯಕನಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅಲ್ಲಿ ಪಾತ್ರಾಗೆ ಪಟ್ನಾಯಕ್ ಪ್ರತ್ಯುತ್ತರವನ್ನು ಒಂದು ಕಡೆ ಕೊಟ್ಟಿದ್ದಾರೆ. ಇದು ಪುರಿ ಜಗನ್ನಾಥನ ಭಕ್ತರ ಭಾವನೆಗಳಿಗೆ ಮಾಡಿದಂಥ ಅವಮಾನ. ಜಗನ್ನಾಥನೇ ಮೋದಿಯ ಭಕ್ತ ಅಂದರೆ ಏನರ್ಥ ಇದಕ್ಕೆ? ಇದು ಕೋಟಿ ಕೋಟಿ ಜನರ ನಂಬಿಕೆಗಳಿಗೆ ಮಾಡಿರುವಂತಹ ದ್ರೋಹ. ಪುರಿ ಜಗನ್ನಾಥ ಒಡಿಶಾದ ಅಸ್ಮಿತೆಯ ಮಹಾಸಂಕೇತ. ಇಂಥ ಮಹಾಪ್ರಭುವನ್ನು ಮಾನವನ ಜೊತೆ ಹೋಲಿಸಲಾಗಿದೆ. ಸಂಬೀತ್ ಪಾತ್ರ ಅವರ ಹೇಳಿಕೆಯನ್ನು ನಾನು ಕಟುವಾಗಿ ಖಂಡಿಸ್ತಾ ಇದ್ದೀನಿ. bjp ನಾಯಕನ ಹೇಳಿಕೆಗೆ ಒಡಿಶಾ ಸಿಎಂ ಪಟ್ನಾಯಕ್ ಅವರ ತಿರುಗೇಟು ಈ ರೀತಿ ಇತ್ತು.
ମୋଦିଙ୍କୁ ଦେଖିବା ପାଇଁ ଲକ୍ଷାଧିକ ଲୋକ ଆସିଛନ୍ତି। ମୋଦିଙ୍କର ଭକ୍ତ ଜଗନ୍ନାଥ, ଆଉ ଆମେ ସବୁ ହେଉଛୁ ମୋଦିଙ୍କ ପରିବାରଜନ। ଏଇ ଯେଉଁ ଅଦ୍ଭୁତ ଦୃଶ୍ୟ, ମୁଁ ତ ମୋର ଇମୋସନ କଣ୍ଟ୍ରୋଲ କରିପାରୁନି। ଆଉ ମୋତେ ଲାଗୁଛି ଏ ସବୁ ଓଡ଼ିଆଙ୍କ ପାଇଁ ଆଜି ଗୋଟେ ବହୁତ ବିଶେଷ ଦିନ।
ଆପଣଙ୍କ କାନରେ କିଛି
ମୋଦିଙ୍କୁ ଦେଖିବା ପାଇଁ ଲକ୍ଷାଧିକ ଲୋକ ଆସିଛନ୍ତି। ମୋଦିଙ୍କର ଭକ୍ତ ଜଗନ୍ନାଥ, ଆଉ ଆମେ ସବୁ ହେଉଛୁ ମୋଦିଙ୍କ ପରିବାରଜନ। ଏଇ ଯେଉଁ ଅଦ୍ଭୁତ ଦୃଶ୍ୟ, ମୁଁ ତ ମୋର ଇମୋସନ କଣ୍ଟ୍ରୋଲ କରିପାରୁନି। ଆଉ ମୋତେ ଲାଗୁଛି ଏ ସବୁ ଓଡ଼ିଆଙ୍କ ପାଇଁ ଆଜି ଗୋଟେ ବହୁତ ବିଶେଷ ଦିନ।
ଆପଣଙ୍କ କାନରେ କିଛି
ମୋଦିଙ୍କୁ ଦେଖିବା ପାଇଁ ଲକ୍ଷାଧିକ ଲୋକ ଆସିଛନ୍ତି। ମୋଦିଙ୍କର ଭକ୍ତ ଜଗନ୍ନାଥ।